ದ್ರೋಣ ದ್ರೋಣ ಅರ್ಜೆಂಟ್ ಬರ್ಬೇಕು.
ಏ ಸರಿ ಕರ್ಣ ಕರಮ್ಮ.
ತಟ್ಟಡೆ.
ಹಾಕಪ್ಪ ಹಾಕಪ್ಪ, ಯಾರು ಬಂದೆ? ಯಾರು ಕೊಟ್ಟು ಇವನ?
ಕೌರವೇಂದ್ರ ಕರ್ಣರ ಜಯವಾಗಲು ಮೇಲೆ ಕೇಳಲಿಲ್ಲ.
ಅಹೋ ಪಟುತರ ಮುಕುಟ ವರ್ಧನರಾದ ಕಟುಕಾಚಾರ್ಯರೇ,
ಕೌರವೇಂದ್ರ
ಇಂದಿನ ದಿನ ಚಕಟೆಯುವರಲ್ಲಿ ನಿಷ್ಕಪಟನಾದ ಯುಧಿಷ್ಠಿರನು ಸೆರೆ ಹಿಡಿಯುವುದಕ್ಕೆ ಮದ್ಗುರು ಯುಧಿಷ್ಠಿರನು ಸೆರೆ ಹಿಡಿಯುವುದಕ್ಕೆ ನುಡಿದ ನುಡಿಯು ಶಟ ಮಾಡಿದಿರಿ. ಮುಂದರಿದು ಯುದ್ಧ ಮಂಡಲದೊಳಗೆ ಎಂದಿಡಿಯದೆ ಡಾಂಬಿಕರಾದಿರಿ. ಒಮ್ಮೆ ಪತಿ ನಿಮ್ಮನ್ನು ನಂಬಿದ್ದಕ್ಕೆ ಎಲ್ಲ ಸೈನ್ಯಬಲ ಯಮನಾಲಯ ಹಾದಿಯಲ್ಲಿ ಹಿಡಿದಿರಿ. ಜಾಣನಾದ ಪಾಂಡಸಿಯ ಕುಳಿತು ಅನ್ನದೊಳು ವಿಷ ಪರಿಸಿದರೆ ಹಿಡಿಯುವವರು ಯಾರು? ಎನ್ನಗ ನಿನ್ನ ಮರ್ಮವೋ ತಿಳಿಯದಂತಾಯಿತು ದ್ರೋಣ. ನಿನ್ನಲ್ಲಿ ವಾಸ ಮಾಡಿಕೊಂಡಿರುವುದು ಕಪಟ ದ್ರೋಣ.
ಅವ್ವ ದುರ್ಯೋಧನ,
ಅವು ಆಚಾರ್ಯರೇ,
ಪರಮ ಘನ ಢೋತ್ಮನಿಗೆ ಗದಲನ್ನು ಸುಡುವುದುಂಟೆ?
ಹಾ
ಪುಂಡರೀಕಾಕ್ಷನೆಂಬ ಕೃಷ್ಣನ ಅಂತಃಕರಣ ಕವಚದ ರಚನೆಯಂತೆ ಪಾಂಡವರಿಗೆ ಸತ್ತುರ ಬಾಣದ ಭಯ ಉಂಟೆ? ಎಂದಿನ ದಿನದಲ್ಲಿ ಮನೆಯ ಪತಿಯುತನಾದ ಧರ್ಮಜನಂ ಚರ ಹಿಡಿಯ ಸಮಯದ ನರಹರನ ಮೈ ದುರನು ದುರ ಕಾಯಿ ಯಜ್ಞವಾದ ಧರ್ಮಜನಂ ಸೆರೆ ನಿಗ್ರಹಿಸುವಂತೆ ಜಂಭ ಜಿಂಬ ರಾಜನಿಯನಾದ ಸುಪ್ರಮಾನ್ವಿತನಾದ ಅರ್ಜುನನಂ ಕೆಡಕಲು ಸಾಕ್ಷಾತ್ ಶಂಭುಮೂರ್ತಿಯಾದರೂ ಅಸದರವು ಉಂಟೆ? ಬಂಧುರಗ ಕಾಳಗದಲ್ಲಿ ಯಮನಂದನಂ ಸೆರೆ ಹಿಡಿಯುವ ಸಮಯದ ಇಂದ್ರ ಸಂಜಾತನಾದ ಪಾರ್ಥನ ಬಂದ ಕಾರಣ ನೀನೇ ಮಂದವಂತನ. ನನಗಿಂತ ನಿಷ್ಠೂರ ನುಡಿಯವನ್ನು ನುಡಿಯಬಹುದೇ ದುರ್ಯೋಧನ? ಯಾತಕ್ಕಾಡುವೆಯೋ ಇಂಥ ಕಠಿಣ ವಚನ?
ಮತ್ಪೂಜ ಬಲ ನನ್ನ ಭಾವಾಬ್ದ ವರ್ತನಕ್ಕೆ ಯಮಕಿರಣ ಪ್ರಾಯನಾದ ಕರ್ಣ,
ರಾಜ,
ಎನ್ನ ಸತ್ವಾಕ್ಯವನ್ನು ಶ್ರದ್ಧೆಯಿಂದ ಲಾಲಿಸ ಸೂರ್ಯನಂದನ.
ಅದೇನು ಚೆನ್ನಾಗಿ ಹೇಳು ಗೌರವೇಂದ್ರ.
ಇಕೋ ಕರ್ಣ,
ಅಹೋ ರಾಜ,
ಎಲ್ಲ ಆನಂದಮಯವಾದ ಸಂಪತ್ತನ್ನು ಸಮಭಾಗಿಗಳಾಗಿ ಬಂದು ಕುಳಿತಿರುವ ಮಲ್ಲ ಪಂಚ ಪಾಂಡವರೆಂಬ ಮತಾಂಧರನ್ನು ಕೊಲ್ಲಿಸಬೇಕೆಂದು ಎಷ್ಟು ಪ್ರಯತ್ನ ಪಟ್ಟ ಕಾಲಕ್ಕೂ
ಎಷ್ಟು ಪ್ರಯತ್ನ ಪಟ್ಟ ಕಾಲಕ್ಕೂ
ಕಾರ್ಯವೇ ಸಫಲವಾಗುವುದು. ಈ ಒಳಗಾಗಿಯ ಕಳ್ಳರ ಮನೆಗೆ ಮನೆಯಲ್ಲಿ ವಹಿಸಿ ಬೆಂಕಿಯ ಮಚ್ಚಿಸಿದೆ ಭೀಮನೆಂಬ.
ತಾಮಸನಿಗೆ ವಿಷದ ಕಜ್ಜಾಯವನ್ನು ತಿನ್ನಿಸಿದೆ, ಕೈ ಕಾಲು ಕಟ್ಟಿಸಿದೆ, ಕಾರ್ಮೊರೆ ಕಡಿಸಿದೆ, ಐಶ್ವರ್ಯಬಲ ಅಪಹರಿಸಿದೆ. ಎಷ್ಟು ಮಾಡಿದಾಗ್ಯೂ ಪ್ರತ್ಯೇಕ ಪ್ರಾಣ ನಷ್ಟವಾಗಿ ಹೋಗದೆ ತದ್ದುರಾದೃಷ್ಟಕರ ಕೀರ್ತಿಯ ಬಲತೆಯು ಮತ್ತಷ್ಟು ಹಬ್ಬುತ್ತಲಿರುವುದು. ಅಹೋ ಕರ್ಣ,
ಓಹೋ ರಾಜ,
ಉನ್ನತೋನ್ನತನಾದ ಕರ್ಣ ದ್ರೋಣಾದಿಗಳು ನೀವಿದ್ದು ಪಾಂಡವರ ಬಲವನ್ನು ಮುರಿಯದೆ ಸುಮ್ಮನೆ ಕುಳಿತಿರಿ. ಹೊತ್ತುಳಿದ ಪರಾಕ್ರಮಯುತನಾದ ಭೀಷ್ಮನು ಹತನಾಗಿ ಹೋದ ಬಳಿಕ ನಿಮ್ಮಂತ ಕ್ಷೀಣಬಲರು ಇದ್ದೇನು ಫಲ? ಆ ಕ್ಷೀಣ ಬಲಯುತನಾದ ಪಾಂಡವನಂತೂ ಜಯಿಸುವಿರಿ ರಾಣೆಯ, ಇದಕ್ಕೇನು ಮಾಡಲು ಪೋಯೋ?
ಓಹೋ ಸುಯೋಧನ, ಯಾತಕ್ ಕಾಣುವೆಯೋ ಕಠಿಣದ ವಚನ?
ಯುದ್ಧ ಮಾತನಾಡಿದರು ಕರ್ಣ.
ಚಿನ್ನದ ಬೆಟ್ಟದಲ್ಲಿ ಬಂದ ದೋಷ ಬಂಗಾರವ ಕಡಿಮೆ ಆದ ಕೆಳಕ್ಕೆ ಚಂದ್ರನ ಬೆಟ್ಟವನ್ನು.
ಅಹೋ ಕರ್ಣ,
ಭೂಪತಿಯೇ ನನಗೆ ಆ ದೀರ್ಘ ಪಾಂಡವರು ಸರಿಯೇ? ಉನ್ನತೋನ್ನತರಾದ ಪರಾಕ್ರಮಿಯ ನಾನಿರಲದಲ್ಲವದಕ್ಕೆ ಅನ್ನವೆಲ್ಲದ ಅರಣ್ಯದೊಳಗೆ ಹಣ್ಣು ಕಾಯುವಂತೆಂದು ಜೀವಿತ ಪಾಂಡವರೆಂಬ ಕೊಲ್ಲಿಗಳ ಉಂಬಿಡುಗಳು. ಧರ್ಮದಲ್ಲಿದ್ದರೆ ಕೈಲಾಗದವನು ಭೀಮನಿದ್ದರೆ ಬಂಡಿ ಬಂಡಿ ಅಲ್ಲವಂತೆಂದು ಬಂಡೆ ಮೇಲೆ ಬರುವ ವಿದ್ಯಮಾನ. ಅರ್ಜುನನಿದ್ದರೆ ಲಜ್ಜೆಯಿಲ್ಲ. ಇವರೇ ಇಂಥ ಗಂಡು ಬಲಿಗಳಾದರೆ ಸಭಾಮಂಡಲದಲ್ಲಿ ಎನ್ನದಿ ಹುಟ್ಟಿರುವ ಪಟ್ಟವ ತಾಮ್ರವನ್ನು ಜಗತ್ತಟ್ಟಿ ಆದ ವಿಶ್ವಾಸ ಸರಿಯುವಾಗ ಗಂಡದತ್ತ ರಂಡೆ ರಂಜಮುಖ ಮಂಡಲವನ್ನು ಭೂಮಂಡಲಕ್ಕೆ ರಚಿಸಿಕೊಂಡು ಬಂದರಾಗಲಿವೆ. ರಂಡೆವರ ಪಾಂಡವರ ಪರಾಕ್ರಮವನ್ನು ಎಲ್ಲಂತ ಗಂಡುಗರೆಯ ಮುಂದೆ ಕೊಂಡಾಡಬಹುದೇ? ಕುರುಮಂಡ ಪೇಚ ಬಿಡುಬಿಡ ಪೇಚ.
ಅವ ತ್ರಿಂಭ ತ್ರಿಮುಕುಲ ಕಟಂಬಗನಿಗೆ ಹೇ ವಿಜೃಂಭಣನಾದ ಹೇ ಕುಂಡಿನೇಪತಿ,
ಆಚಾರ್ಯರೇ,
ಸಾಂಭ್ರಮವಾಗಿ ಕಾಣುವ ಮರ್ಮಯುವದ ಮರ್ಮವನ್ನು ಅರಿಯಬೇಕಾದರೆ
ಹರಿಯಬೇಕಾದರೆ
ಅಜಿನ ಖಂಡನು ಮುಕುಂದನು ಭವ ಪುರಂದನು ಒಂದುಗೂಡಿ ಬಂದರು ಸಾಧ್ಯವಾಗದಂತೆ ಈ ರತ್ನ ಬಿಂಬವನ್ನು ರಚಿಸಿರುವನು. ಇಂದಿನ ಯುದ್ಧನೊಳ ಧರ್ಮಜನಂ ಸೆರೆ ಹಿಡಿದು ಕೊಡುವೆನು.
ಸಾವಿರ ಚಾಚಿಗೆ ಪದ್ಮ ಯುವದಡಿಗೆ ಬಾರದಂತೆ ಸಮಸಕ್ತರ ತಡೆಯದಿ ರಾಜ. ಬಿಡು ಬಿಡು ನಿನ್ನ ದುಗಡಗನ ರಾಜ, ನಟಕಲಮ ರಾಜ.
ಆಹೋ ಕುಂದಿನಿ ಪತಿಗೆ ಬೆಂಬಲರಾದ ಮಹತ್ ಗಾಂಭೀರರೇ, ಲೋಕೈಕ ಶೂರರಾದ ಕರ್ಣ ದ್ರೋಣರೇ,
ಅಹೋ ರಾಜ,
ಅಪ್ರಹಿತರಾದ ಪಾಂಡು ಸಂಜಾತರೊಡನೆ ಸಮರಂಗದ ನಿಮ್ಮ ನಿಮ್ಮ ದರ್ಪವನ್ನು ತೋರಿಸಿ ಸೈನ್ಯಾಧ್ಯಕ್ಷನಾದ ದ್ರೋಣರೇ, ಇಂದಿನ ಪದ್ಮವ್ಯೂಹದಲ್ಲಿ ಧರ್ಮಜನ ಮಾತ್ರ ಸೆರೆ ಹಿಡಿದು ಪಡೆಯ ಮರೆಯಬೇಡಿರಿ.
ಅವ್ವ ಸಣ್ಣ ಗುಣ ಸಂಪನ್ನನಾದ ಎಲೈ ದುರ್ಯೋಧನ,
ಅಹೋ ಆಚಾರ್ಯರೇ,
ಶಕಟ ಯುವದ ಮುಂಭಾಗದಲ್ಲಿ ಜಯದ್ರಥರು ಪುರುಷವಾದಿಗಳು ನಟನ ಸಾಧ್ಯಗಳ ಶ್ರೀಮಾತ್ರಿಗಳನ್ನು ಧ್ವನಿಸಿರುವಂತೆ ಧರ್ಮಜನ ಕೈ ಶೆರೆ ಸಿಗುವ ಮಾತ್ರ ಸೈರಿಸು ಭೂಪ ನೋಡೆನ್ನ ಪ್ರತಾಪ. ಬೋಲಿ ಭರವೇ ಸರದಿಯೇ ಬಂಧೂರ ಬಲಶಾಲ್ಯನಾದ ಹಟ್ಟಿರಥ ಮಹಾರಾಜನಾದ ಸೈಂದೇವ ರಾಜನಂ ಶೀಘ್ರದಲ್ಲಿ ಬರ ಹೇಳುವಂತನಾಗು ಸಾರಥಿ.
ಭೂಪತಿ,
ಅತಿ ಜಾಗ್ರತೆ.
ನಿನ್ನ ಎಷ್ಟುಂಟಾಗಿ ಭೂಪತಿ? ಸೈಂಧವ ಸೈಂಧವ ಬರಬೇಕು.
ಬರೇ ಬರೇ ಬರೇ. ಹೌದಲ್ಲ, ಹೌದಲ್ಲ, ಕೊಟ್ರಳೆ.
ಅಂದಗಾರ ಚಂದಗಾರ ಮಾತಿನಲ್ಲಿ ಬಲಮೋಜುಗಾರ, ಬಾರೋ ನನ್ನ ಹಮ್ಮೀರ, ಕಾಡಬೇಡ ಸರದಾರ. ಬಾರೋ ನನ್ನ ಹಮ್ಮೀರ, ಕಾಡಬೇಡ ಸರದಾರ. ಪ್ರೇಮ ಚಂದಿರ, ಬಾರೋ ಬಾರೋ ಎಲ್ಲ ಪ್ರೇಮ ಸುಂದರ. ಅತ್ತ ಇತ್ತ ಸುತ್ತಿ ಬಂದೆ, ಅವಳ ಮುತ್ತು ನನಗೆ ತಂದೆ, ಹುಚ್ಚಿಯಂತೆ ನಾ ಓಡಿ ಬಂದೆ. ಅತ್ತ ಇತ್ತ ಸುತ್ತಿ ಬಂದೆ, ಅವಳ ಮುತ್ತು ನನಗೆ ತಂದೆ, ಹುಚ್ಚಿಯಂತೆ ನಾ ಓಡಿ ಬಂದೆ. ನಿನ್ನಲ್ಲೇ ಬೇಕೆನ್ನುವೆನೋ, ಎನ್ನಾಸೆ ನೆರವೇರಿಸೋ. ನಿನ್ನಲ್ಲೇ ಬೇಕೆನ್ನುವೆನೋ, ನನ್ನಾಸೆ ನೆರವೇರಿಸೋ. ಅಂದಗಾರ ಚಂದಗಾರ ಮಾತಿನಲ್ಲಿ ಬಲಮೋಟುಗಾರ, ಬಾರೋ ನಯನ ಹಮ್ಮೀರ, ಕಾಡಬೇಡ ಸರದಾರ. ಬಾರೋ ನನ್ನ ಹಮ್ಮೀರ, ಕಾಡಬೇಡ ಸರದಾರ.
ಮ್ಯಾನೇಜರ್ ಮುದಿಯಪ್ಪ, ಮುದಿಯಪ್ಪ ಮ್ಯಾನೇಜರ್ ಬಾ, ಮೇಲ್ ಬಾ, ನಿನಗೆ ಸನ್ಮಾನ ಮಾಡ್ತಾರಂತ.
ಬಾಪ ಮ್ಯಾನೇಜರ್ ಮುಗಿಯಪ್ಪ. ಇದು
ದೇವ ಪ್ರಭಾವ.
9 ಎಡೆದ ನಮ್ಮ ಮಾವ ಬಂದವರು ನಾನು ಕೇಳಿದ ದೇವ, ಎದ್ದು ಬಂದು ಮಾತು ಹೇಳು ಸಾದರ ಮಾವ.
ಚಟ ಚಟ ಸ್ಫುಟ ದಟ್ಟಟನ ಒಡೆದೊಳೆವ ಚಟೆ ಚಟೆ ನೆನಪು ಸಿಡಿಲಿನ ಸಿಂಹ ಗರ್ಜನಂತೆ ಕರ ಸಂಪುಟದ ಧನುಷ್ಠ ಗೌರವ ಬಯುತ್ತ ಧನುರ್ಭಟ ಕುರುಪನ ಪಟ್ಟಣದ ಸುಪುಟ ರಕ್ತಮಣಿ ಮಕಟ ಹರಿಭಟನೆ ತಟ್ಟಗಟ್ಟಿತ ಚಟ ಚಟನೆ ನಟ ನಟಿತ ಭಟ ಭಟರ ಮುಂದೆ ತುಟು ಮೆಸಿದ ತಟ್ಟನ ಮಾತನಾಡಿಸುವ ನೀನಾಗಲೇ ಭಟ, ನೀನಾಗಲೇ ಭಟ ಮುಂದೆ ಭಟ.
ನನ್ನೇಂತ ಊರಿಗೆ ಹೋಗ್ಯಾಳ, ಓಡಿಸ್ಬೇಕಂತ ಮಾಡಿ ಹೆಂಗ ಅಡ್ಯಕ್ ಹೋಗ್ಯಾಳ ಪಾಪ. ಬರತಕ್ಕ ನಾನು ಇಲ್ಲಿ ಇರ್ಬೇಕು ಆಟದಾಗ. ಓಹೋ ದೇವ, ನಾವು ಅಂದರೆ ಜಂಗಮರ ಜೋಳಿಗೆ ಸಿಮೆಂಟಿನ ಮಾಳಿಗೆ, ಈಗ ಸೌಕಾರ ಕೊಡುವಾಗ ಬಂದಿರುವ ಮಾಳಿಗೆ ಮಗ ನೋಡಿ ಕೊಡ್ತಾರ ಸೌಕಾರ ಬಡ್ಡಿಗೆ, ಬಡ್ಡಿ ಕಟ್ಟಕ್ಕಾಗಲಾರ್ದ ಬರ್ತದ ಮುಂಜಿನ ಒಂದು ಗಂಟೆ ದೊಡ್ಡಿಗೆ. ಸೂಳ್ಯರ ಸಂಸ ಮಾಡುವವರ, ಇಸ್ಪಟ್ಟಾಡುವವರ, ತಮ್ಮ ತಮ್ಮ ಎಲ್ಲರ ಬಿಟ್ಟು ಬೇರೆ ಎಲ್ಲರ ಸಂಸ ಮಾಡುವವರ ಅಂತ ತಪ್ಪುಗಳನ್ನು ಹುಡುಕಿ ಶಿವನಿಗೆ ಪತ್ರ ಬರೆಯಲು ದಿಟ್ಟ ಸಾಧ್ಯನ್ನು ಕರೀತಾರೆ ಭೂಪತಿ. ಅವನಿತ ಯಾಕೆ ನಗಿತೆ ಮೊದಲಿಗಿತ್ತಿ
ಸಾರಥಿ ನಾವು ದಾರನೇ ಚಂಡ ಪ್ರಚಂಡ ಹಂಡಲಿದು ಬರುವ ಮಂಡಲಿಕರ ಮಂಡಲಂ ಎನ್ನ ಕರ ಪುಂಡರಿಕದ ಮೆರೆಯುವ ಗೋದಂಡದಿಂದ ಕಟ್ಟಿಸುವ ಭುಜಬಲ ದಂಡ.
ತಾವುದಾರ ದೇವ? ಆ ಭೂಪತಿ
ಆ ಸರತೆ ವ್ಯಾಘ್ರನಂತೆ ಒಕ್ಕಟ್ಟಿಸಿ ಮತ್ಕೋಪಂ ನಸಿಕರ್ಲು ಕಾರ್ಬೋಗಂಗ ಯುದ್ಧ ದಗ್ಧಗಳೆನ್ನುವ ಸರಗ್ನಿಗಳು ತೋರ್ಗಡಿಗೆ ತೋರ್ಗಡಿಗೆ ಕೋರಮನ ಕುಗ್ಗಿದನ ಹಾದಿಶೇಷನಿ ತಲೆ ಬೈದ ರಾ ಸರತೆ
ಆ ಭೂಪತಿ
ದಿಗ್ಗಂತರ ಕೆರೆ ನಡುವ ಕಡುಗಲಿ ದೂರ ಬಾಲಡ ಕಡೆ ಜಡೆಜಬ ಜಡೆಯಸ ಕಡು ಚಂಗ ಮುನೂರಿ ಎಂದು ನಮ್ಮ ಮಂಡಲದಲ್ಲಿ ಹಡಿ ಅಡಿ ಬಿಡದೆ ಕೊಂಡಾಡಿದರು. ಖಾರ ಏರಿಯ ಸೂರ್ಯ ಪ್ರಭಾವದಿಂದ ಬಂದರ ಬಲ ಸಿಂಧು ದೇಶದೀಪ ಭವನ ಪ್ರತಾಪ ರೋಹಿತ ತೀರ ಜಯತ್ರ ಮಹಾರಾಜನೆಂದು ಜೈಬೀರಿಯನ್ನು ಓಡಿಸುವಂತನ ಸಾರಥಿ ಎಂಬ ಚಾರ ಆಕುವೆಯ ಕೊಳ್ಳಿಗೆ ಜಾತಿ ಮಲಿಯುವಿನ ಹಾರ.
ಬಲಿಯೇ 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 ಬಲಿಯ ಸೈಂಧವ ಮಹಾರಾಜರು ತಾವಾದರೆ ಕಂಗಲಿಸುವ ದಿಗ್ಗಜ ಮಂಟಪಕ್ಕೆ ಬಂದ ಕಾರಾರ್ಥವೇನ ದೇವ ದಿವ್ಯ ಪ್ರಭಾವ.
ಹೊಳಿರೇಲೆ ಸಾರಥಿ ಈ ಸಭಾ ಮಂಟಪಕ್ಕೆ ಬಂದ ಕಾರಣವೇನು ಕೇಳಿದ?
ಹೌದು ದೇವ.
ಆ ಸರತಿ ರಂಭಪತಿ ತದ್ಗೋಳಂ ದಿಕರೀಪ ಸಕಲ ಸಂಬಂಧನಾದ ಕುಬಿನಪತಿ ಕೌರವನ ಸಭಾ ಮಂಟಪಕ್ಕೆ ಬಂದ ಕಾರಣವೇನು ಕೇಳಿದ?
ಭೂಪತಿ ಹೌದು ದೇವ.
ಆ ಸರತಿ ವಿದ್ಯುತ್ ಬಲವೇ ಸಮುದ್ರ ಸನ್ನಿಧಿ ಕುಶಲ ಕೋವಿದರಾಯ ಧನುರ್ವಿದ್ಯತೆ ಬೆಳೆಸಿದ ದ್ರೋಣಾಚಾರ್ಯ ಎಂಬ ಬರ ಹೇಳದ ಕಾರಣ ಬರಾವತಿ ಕಂಡೆಯ ಸಾರಥಿ.
ಭೂಪತಿ ಪೀಠ ಭೂಪತಿ, ಈ ಪೀಠವನ್ನು ಅಲಂಕರಿಸಿರಿ ಜಾಗೃತಿ.
ಮಸ್ತ ಮೇಲೆ ಕೇಳಪ್ಪ ಜಯದ್ರಥನೇ,
ಆಹೋ ಗುರುಗಳೇ,
ಜಯದ್ರಥನೇ,
ಗುಡಿ ಗುಡಿಸಿ ಪಾಂಡವರ ಸಂಜತರಣ ಐತರಂ ಪಡೆಯಂ ಪಡೆಯುವೆ ಕಡೆದೂಸುವ ಕಡೆಗಳಿಗೆ ಎನ್ನಂ ಕರೆಸಿದ ಕಾರಣವೇನು? ಆಹೋ ಗುರುಗಳೇ,
ಜಯದ್ರಥನೇ,
ಸತ್ಯರೂತನಾಗಿ ಕೃತವಾಸನನ್ನೆತ್ತಿಸಿ ಪಾಂಡವರ ಮಸ್ತಕಗಳನ್ನು ಕತ್ತಿಸಿದಕ್ಕೆ ಹತ್ಯಾತ್ಮದನಾದ ಹಿಂದಿನ ಕಾಳಗದೋಳು ಭೀಮನನ್ನು ಮೂಡದೋಷಿದ ಧನುರ್ವಿದ್ಯತೆ ಮೆಣಸಿದ ದ್ರೋಣಾಚಾರ್ಯ ಎಂಬ ಬರೆಯದ ಕಾರಣ ಬರೆಯ ಇಚ್ಛ.
ಅವ್ವ ಚಂಡಪುರದ ಚಂಡ ಚಪ್ಪಲ ದಂಡನಾದ ಸೈನ್ಯವನೇ,
ಅಹೋ ಗುರುಗಳೇ,
ಭೀಮ ಸಾತಕಿ ನಕಲಾದಿಗಳ ಖಂಡನದ ಒಳಗೆ ಅವರನ್ನು ಸಿರಿಗಟ್ಟಿಸಿ ಜಯಗೊಂಡಿರಿ. ಭಯವೇನೋ ಇನ್ನು? ಮಂಡಲಾಧಿಪನಾದ ಕುರುಮಂಡಲೇಶರ ದಕ್ಷತ್ತರ ಸಂಜಾತನ ಹತ್ತಿರ ಪಡವೀಪನ ಹತ್ತಿರ ನುಡಿದು ಪ್ರತಿಜ್ಞೆಯಂ ಕೈದನ ಜಗದಾಕ್ಷನ ಒಳಗೂಡಿ ಪದ್ಮಯುಗದಡಿಗೆ ಬಾರದಂತೆ ಸಮಸಕ್ತರ ತಡೆಯದೆ ಹಸಿದವನಿಗೆ ಅಮೃತಾನ್ನ ಫಲಿಸಿದಂತಾಯಿತು. ನುಡಿದ ಭಾಷೆಗೆ ಎದುರು ತೊಡೆದು ಬಾರದಂತೆ ನಿಮ್ಮ ನಿಮ್ಮ ಕಡೆಗಳಲ್ಲಿ ಧೈರ್ಯವನ್ನು ಮಾಡಿದೆ. ಹಿಂದಿನ ಪಿಡಿಯದೆ ಬಿಡಲು ಧರ್ಮದಿನ ಸೆರೆಯನ್ನು ನೋಡಿದೆ.
ಅಹೋ ಇದೇನು ಅದ್ಭುತ ಗುರುಗಳೇ!
ಜಯದ್ರಥನೇ,
ಅಹೋ ಗುರುಗಳೇ, ಸಕಲ ಪರಿವಾರಕಾದ ಸೇನಾಧಿಪತಿ ದ್ರೋಣ ಬಲ ಪಾಂಡ ಅವರ ಬಲವೇ ಪಾಂಡವರ ಬಲಾಧಿಕಾರ ರುಕೋದಾರ್ಯದೊಳು ಕೈಗಡಿಸಿರುವೆನು. ನಿಮ್ಮ ಆಜ್ಞೆಯಂತೆ ಶೀಘ್ರವಾಗಿ ಪದ್ಮವ್ಯೂಹ ಮುಂಭಾಗದಲ್ಲಿ ಧನುರ್ಯ ದಾರಿಯ ನಿಲ್ಲುವೆನು ದ್ರೋಣ, ಶೀಘ್ರದಿಂದ ವೀಕ್ಷಣ.
ಇದು ಏನು ಅತಿ ಅದ್ಭುತವೋ ಜಯದ್ರಥನೇ!
ಹಾಗೇನು ಗುರುಗಳೇ?
ಗಾಳಿ ರವಕ್ಕೆ ದಿಗ್ಗಜಗಳು ಕೂಡಿ ಕುಗ್ಗಿ ಬರುವ ಬೋರ್ಗರಿಸುತ್ತ ಭೀಕರನು ಯಾವನೋ ಕಡೆಗಾಲದ ಕಾಲ ಭೈರವನ ಕಠೋರ ದನಿಯೋ ಬೇಡಿದ್ದನಿಯನ್ನು ಹಬ್ಬರಕ್ಕೆ ಎನ್ನ ಸೈನ್ಯ ಸಂಭೋಗವೆಲ್ಲ ಚದುರಿತು. ಓಂ ಕಲಿಸುವ ಎನ್ನ ಜನಿಷ್ಠ ಕಾಲದನಿಗೆ ಎನ್ನ ಹೃದಯ ಜಗ್ಗಂತವಾಯಿತು. ತಾತಕನನ್ನು ಸಂಹರಿಸಿದ ಆರಮೂಲನ ಸನ್ಮುಖನೋ ಅಪರ ಉರಿ ಹರನ ಉರಿ ಗಣ್ಣಿನ ವಹಿಸಿದ ದಕ್ಷತ್ವಂತ ಮಾಡಿದ ವೀರಭದ್ರನೋ ತ್ರಿಪುರಾರಿಯೋ ತ್ರಿವಿಕ್ರಮನೋ ಸೂರ್ಯೇಶ್ವರನೋ ಯಾರು ತಿಳಿಯದಂತಾಯಿತು. ಯಾರು ಹಾಗಾರಿಯನ್ನು ಸೌಭಾರಿಗಳನ್ನು ಕೂಡಿಕೊಂಡು ಪದ್ಮಯುಗದ ಮುಂಭಾಗದಲ್ಲಿ ನಿಂತು ತಡೆಯುವಂತನಾದ ಸೈಂಧವ, ಸಾವು ನಿನ್ನಲಿ ಪರಾಕ್ರಮ.
ಅಹೋ ಗುರುಗಳೇ, ನಿಮ್ಮ ಇಷ್ಟವೇನಾಗಲಿ.
ಅಭಿಮನ್ಯು.
ಬೋಲಿ ಭರೆಯ ಸೈನ್ಯ ತಮ್ಮಗಳೇ,
ಅಹೋ ಗುರುಗಳೇ,
ಸುರ ಸುರರು ಒಂದು ಗೂಡಿ ಬಂದರು ದುರವನ್ನು ಕೊಡುವ ಧೀರಾಜ್ಞ ಗಣ್ಯರ ಬಂದರೆ ನಿಮಗ ಬಂದ ಭಯವೇನು? ನಿಮ್ಮ ನಿಮ್ಮ ಕರೆದ ಖಡ್ಗದ ಸ್ಥಾನಗಳೇ ಆಗಿರಿ, ಆಯುಧ ಪಾಣಿಯಾಗಿ ನಿಲ್ಲದೆ ನಿಮ್ಮ ನಿಮ್ಮ ಧೈರ್ಯವನ್ನು ಬಿಡದೆ ಬಿಡಬೇಡಿರಿ.
ಗುರುಗಳೇ, ನಿಮ್ಮ ಇಷ್ಟವೇನಾಗಲಿ.